ನಾಳೆ 3 ದಿನದ ಜಾರ್ತ ಆಗಿಂದ ನಿನಗೆ ಬದುಕಾಕ ದಾರಿ ಮಾಡಕತ್ತೀನಿ ನಾನು. ಮಾಡ್ಕೊಂತ ಹೋಗ್ಬೇಕು. ಅಲ್ಲೇ ಬಂದಂತರ ಭಕ್ತರು ಏನು 1 ರೂಪಾಯಿ ಹಾಕ್ಲಿ, 2 ರೂಪಾಯಿ ಹಾಕ್ಲಿ, ವರ್ಷ ಬಂದು ಇಲ್ಲಿ ನನಗೆ ಬೀಳ್ಬೇಕು.
ಕಾಲ ಆರಾಮ ಮಾಡ್ಬೇಕು. ಆಮೇಲೆ ಮಾಡ್ತೀನಿ.
ನಾ ಏನು ಹೇಳಿನಿ ಅದನ್ನು ಮಾಡ್ಕೊಂತ ಹೋರಿ, ಅದು ಆರಾಮಾಗುತ್ತೋ ಏನು ಹೆಚ್ಚಾಗುತ್ತೋ ನೋಡ್ಕೊರಿ.
ಎಲ್ಲ ನಿನ್ನ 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 ನಂಬೇನ ಏನು ನಿನ್ನ ಬೇರೆ ಏನಿಲ್ಲ.
ಬದುಕು. ಮುಖಂದ್ರ
ಹೇಳಿ.
ದೇವ್ರ ಕುದುರೆಗಳದಂತೂ ಮುಗೀತು.
ಮುಗೀತ್ರಿ. ಇನ್ನೊಂದು ಐತ್ರಿ ಕುದುರೆ.
ಸರಸ ಬರ್ಬೇಕು.
ಮತ್ತೆ ಯಾವ ಕುದುರೆ ಅದಾವನಪ್ಪ, ಯಾವ ಬರ್ಲಾರ್ದು?
ಈಗ ನಿನ್ನ ಸರಸ್ಬೇಕಂತೇಳಿ ನಾನು ನಿನ್ನ ಕರೆದಿಲ್ಲ. ಪ್ರಸಾದ್ ಚೀಟ್ ತಗೋ, ಪ್ರಸಾದ್ ಚೀಟ್ ತುಂಬ ಹೋಗು. ನಿನ್ನ ಸೆನೆ ಕಾಯಿಲ್ಲ ಮಾಡ್ತೀನಿ.
ಕೊಡು.
ಆದರೂ ಕೂಡ ಜೋಲಿ ಕೊಡಬಾರ್ದು.
ಬಿಡುದಿಲ್ರಿ ಅದು.
ಹೋಗ್ರಿಪ್ಪ ಭಕ್ತರ, ಹಿಂದಕ್ಕೆ ಸರ್ಸ ಹಿಂದಕ್ಕೆ ಸರ್ಸ ಅಂತ ಬರ್ತಾನ. ಏನಪ್ಪ ಮುಂದ? ಏ ಮುಲಾಸವ, ಈ ದೇವ್ರ ಕಡೆಯಿಂದ ಏನು ನೀಗುದಿಲ್ಲ. ಆ ಕುದುರೆ ಕೈ ಬಿಟ್ಟ ಬೇಕಾದಲ್ಲಿ ನೋಡ್ಕೊಣ, ಅವ್ರ ಮನಿ ಸತ್ಯನಾಶ ಆಗಕತ್ತೈತಿ. ಹೋದ ವರ್ಷ ಏನಂತ ವಚನ ಕೊಟ್ಟಿದ್ದಿ ನನಗ? ಹೋದ ವರ್ಷ ಏನಂತ ವಚನ ಕೊಟ್ಟಿದ್ದಿ? ಅದನ್ನು ಒಂದು ಪೈಸೆನು ಬಿಡ್ಕಾಸು ನಿನ್ನ ಅಲ್ಲೇ ನಡೆಸೋದಾಗಿಲ್ಲ. ಈಗ ಆ ಕುದುರೆ ಬಿಡಿಸ್ತೀನಿ ನಾನು. ಇಲ್ಲಿ ಹುಡುಗಾಟ ದೇವ್ರು ಅಲ್ಲಿದ.
ನನ್ನ ಟೈಮ್ ಸರಿಯಾಗಿ ಬಂದೈತಿ.
ಪಟ ಪಟ ಹೇಳ್ಬೇಕು, ಇನ್ನೂ ಭಕ್ತರು ಭಾಳ ಅದಾರ ಇಲ್ಲಿ.
ಬಂದಂತ ಭಕ್ತರಿಗೆ ಒಬ್ರಿಗೆ ಹೇಳಿಲ್ಲ.
ये मुजवार, वहाँ मेरे पांच बड़े घोड़े आए। ये घोड़े को मेरे सवारी पहले को एक घंटा और जाकर बैठ बोलो।
ಏ, ಏನ್ ಕೇಳಿದಪ್ಪ?
ಏನಂದ ಮಲ್ಲ ಸಭಾ?
ಐದು ಗೋರಿ ಹಳೆ ಹೋದ ಅಂತ.
ಇದ್ರ ಏನ್ ಮಾಡ್ಬೇಕು? ಹಳೆ ಗೋರಿ ಇದ್ರ ಅಲ್ಲೇ ಹೋಗಿ ಹಾಯ್ಕೊಂಡ್ ಕುಂದಿರ್ಬೇಕು. ಇದ್ದಿದ್ದು ಹೇಳ್ಬೇಕು, ಇಲ್ಲಿ ಏನಿಲ್ಲ.
ಅದ್ರಾಗ ಒಂದ್ ಸವಾರಿ ಕೊಟ್ರಂತ.
ये घोड़े को एक घंटे और जाकर बैठ बोलो।
ಏ ಮುಲಾಸವ, ಆ ದೇವ್ರಿಗೆ ನೀಗುತ್ತೋ ನೀಗುದಿಲ್ಲೋ, ಕುದುರೆ ಬೇಕೋ ಬ್ಯಾಡ?
ಹೇಳ.
ಆ ಕೇಳಿ ಪ್ರಸಾದ ಹಚ್ಚಿ ಹಿಂದಕ್ಕೆ ಸರ್ಸ್ರಿ.
ಹೌದು, ಮತ್ತೆ ಹೋದ ವರ್ಷ ನೀವು ಆಶೀರ್ವಾದ ತಗೊಂಡ್ರು.
ಹಾ, ಮತ್ತೆ.
ನನಗೇನಂತ ಕೊಟ್ಟಿದ್ದವ ವಚನ?
ಈಗ ಏನ್ ಮಾಡ್ತೀಯ?
ಈಗಾದರೂ ಪರಸ್ಪರ ಬಂದಂತ ಕುದುರೆಗಳಿಗೆ ಎಲ್ಲರಿಗೆ ನಾನು ಆಶೀರ್ವಾದ ಮಾಡೀನಿ, ಹೇಳಿನೂ ಕೊಟ್ಟಿನಿ.
ಮಾಡಿರ್ರಿ.
वहां जाके एक घंटा और बैठ बोल।
ಮತ್ ನನ್ನ ವಚನ ಯಾರು ತಪ್ತಾರ ಅವ್ರು ಸುಟ್ಕೊಂತಾರ. ಕಟ್ಟಿಟ್ಟು ಬುತ್ತಿದ.
अब तू कैसा करता बोल पहले।
एक घंटा और वहां जाके बैठ बोल।
कौन इन्हें बैठना कि तू बैठना?
घोड़े जाके बैठ बोला।
हाँ, घोड़े उन्हें कहीं बैठता वहाँ तू जाना।
ಅವ್ರು ಬರೋದಿಲ್ಲ. ಒಂದ್ ತಾಸು ಬಂದು ಅಲ್ಲೇ ಯಾಕ್ ಕುಂದಿರ್ತಾರ ಅವ್ರು?
हाँ।
ಅವ್ರಿಗೇನು ಹರ್ಕತ್ ಆಗೈತಿ? ಅವ್ರ ಊರಿಲ್ಲ, ಅವ್ರ ಜಾಗ ಇಲ್ಲ.
वहां बैठ बोल, वहां बैठ बोल। 10 मिनट आगे रहता कर भाई, वहां से सवारी वो मुजवारा को क्या देना देखो भाई, सवारी चढ़ को बोल को भाई वचन दे दूंगा।
उन्हें नहीं बैठ, उन्हें नहीं।
ವಾರಿ ಮಾಡತ್ತಾನಂತ್ರ.
ಎರಡರಾಗ ಒಂದು ಕೇಳಪ್ಪ.
ಸವಾರಿ ತಗೊಳ್ಳೋಣ ಅಂತಾರೆ.
ತಗೋದಾನ ಅಂತ ಮಾಡಿ ತೋರಿಸ್ತಾನಂತ, ನನ್ಗೆ ಆಶೀರ್ವಾದ ಮಾಡಂತ ನೋಡ್ರಿ.
ನಾ ಆಶೀರ್ವಾದ ಮಾಡುವುದಿಲ್ಲ. ಆಶೀರ್ವಾದ ಮಾಡಿ ಹೋದ ವರ್ಷ ಮಾಡಿದ್ದ ನನ್ನ ಹೆಸರು ಕೆಟ್ಟತಿ.
ಮಾಡೋದಿಲ್ಲ ಅಂತಾರ್ರಿ ಅವ್ರ ಅಲ್ಲೇ ನಿಮ್ಮ ಊರಾಗ.
ಈ ವರ್ಷ ಆಶೀರ್ವಾದ ಮಾಡಂದ್ರ ಬ್ರಹ್ಮ ಬಂದ್ರು ನಾ ಆಶೀರ್ವಾದ ಮಾಡುವುದಿಲ್ಲ.